ನಮಸ್ಕಾರ, ನನ್ನ ಹೆಸರು Dr. Vivek Belathur. ನಾನು senior consultant medical oncologist. So ಹಲವಾರು ಜನಗಳಿಗೆ ಈ ಕೀಮೋಥೆರಪಿ ಬಗ್ಗೆ ಮಾಹಿತಿ ಬೇಕಾಗಿರುತ್ತೆ. ಸೊ ಕೀಮೋಥೆರಪಿ ಅಂದರೆ ಏನು ಅಂತ ಕೇಳ್ತಾರೆ. ಸೊ ಹಾಗಾಗಿ ಕೀಮೋಥೆರಪಿ ಅಂದರೆ ಇದು ಇಂಜೆಕ್ಷನ್ಸ್ ಅಥವಾ ಟ್ಯಾಬ್ಲೆಟ್ಸು ಕ್ಯಾನ್ಸರ್ನ ಟ್ರೀಟ್ಮೆಂಟಲ್ಲಿ ಉಪಯೋಗಿಸುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಇದು ಕ್ಯಾನ್ಸರ್ ಟ್ರೀಟ್ಮೆಂಟ್ನ ಕೀಮೋಥೆರಪಿ ಇಂಜೆಕ್ಷನ್ ಡ್ರಗ್. ಸೊ ಇದನ್ನು ನಾವು ಹಲವಾರು ಕ್ಯಾನ್ಸರ್ಸಲ್ಲಿ ಯೂಸ್ ಮಾಡ್ತೀವಿ. ಮತ್ತು ಇದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದರೆ, ಇದನ್ನು ಎಲ್ಲ ಕ್ಯಾನ್ಸರ್ ಸ್ಟೇಜ್ಗಳಲ್ಲೂ, ಅಂದರೆ ಸ್ಟೇಜ್ 1 ಟು ಸ್ಟೇಜ್ 4 ಅಲ್ಲಿ ಯಾವುದೇ ಕ್ಯಾನ್ಸರ್ಗಳಲ್ಲಿ ನಾವು ಇದನ್ನು ಉಪಯೋಗಿಸ್ಬೋದು. ಲಂಗ್ ಕ್ಯಾನ್ಸರ್ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಕೋಲಾನ್ ಕ್ಯಾನ್ಸರ್ ಇರ್ಬೋದು, ಅಥವಾ ಇನ್ಯಾವುದೇ ಕ್ಯಾನ್ಸರ್ ಇರ್ಬೋದು. ಆದರೆ ಅದರ ಡ್ರಗ್ಸು ಅಥವಾ ಇಂಜೆಕ್ಷನ್ಸು ಬದಲಾಗುತ್ತೆ. ಮತ್ತು ಇದು ಹೇಗೆ ಕಾಣಿಸುತ್ತೆ ಅಂತ ಹೇಳಿದ್ರೆ, ನೀವು ಆಗಲೇ ನೋಡಿದ ಹಾಗೆ ಇದು ವಯಲ್ಸ್ ಈ ಥರ ಇರುತ್ತೆ. ಸೊ ಇವುಗಳನ್ನು ನಾವು ಹೇಗೆ ಕೊಡ್ತೀವಿ ಅಂತ ಹೇಳಿದ್ರೆ, ಇದನ್ನು ಡ್ರಿಪ್ ಸೆಟ್, ಅಂದರೆ ಸಲೈನ್ ಅಥವಾ 5% ಡೆಕ್ಸ್ಟ್ರೋಸ್ ಅಂತ ಹೇಳ್ತೀವಿ, ಇದರಲ್ಲಿ ಮಿಕ್ಸ್ ಮಾಡಿ ಡ್ರಿಪ್ ಮೂಲಕ ಪೇಷಂಟ್ಸ್ಗಳಿಗೆ ಕೊಡುತ್ತೇವೆ. ಇದು ಕಿಮೋಥೆರಪಿಯ ಬಗ್ಗಿನ ಬಹಳ ಬೇಸಿಕ್ ಇನ್ಫಾರ್ಮೇಷನ್. ನಮಸ್ಕಾರ.